ಪ್ರಾತಸ್ಮರಣೀಯರಾದ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನು, ಆರಾಧ್ಯ ಗುರು ಪರಂಪರೆಯನ್ನು ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಬಳ್ಳಾರಿ ಮಹಾನಗರದಲ್ಲಿ ಜರುಗುತ್ತಿರುವ ಜಗದ್ಗುರು ಪಂಚಾಚಾರ ಯುಗಮಾನೋತ್ಸವ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ಬಳ್ಳಾರಿ ನಗರದಲ್ಲಿ ಜರುಗುತ್ತಿದೆ. ವೀರಶೈವ ಲಿಂಗಾಯತ ಬಳ್ಳಾರಿ ಜಿಲ್ಲೆಯ ಎಲ್ಲ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮದ ಅನುಭವದ ಅಮೃತವನ್ನು ಪಡೆದುಕೊಳ್ಳುವುದರ ಮುಖಾಂತರ ಪಂಚಾಚಾರ್ಯರಿಗೆ ಕೃಪೆಗೆ ಪಾತ್ರರಾಗಬೇಕು. ಅನೇಕ ವರ್ಷಗಳಿಂದ ಜಗದ್ಗುರು ಪಂಚಾಚಾರ ಯುಗಮಾನೋತ್ಸವ ನಾಡಿನ ತುಂಬ ನಡ್ಕೊಂಡು ಬರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಅದು ಬೆಂಗಳೂರು ಮಹಾನಗರದಲ್ಲಿ, ದಾವಣಗೆರೆ ನಗರದಲ್ಲಿ, ಹುಬ್ಬಳ್ಳಿ ಮಹಾನಗರದಲ್ಲಿ, ಈ ಎರಡು ವರ್ಷದ ಹಿಂದೆ ಸೊಲ್ಲಾಪುರದ ಮಹಾನಗರದಲ್ಲಿ, ಬಿಜಾಪುರ ಜಿಲ್ಲೆ ವಿಜಯಪುರ ಜಿಲ್ಲೆಯ ಸಿಂದಗಿ ನಗರದಲ್ಲಿ, ಹೋದ ವರ್ಷ ಬಳ್ಳಾರಿಯ ಅವಿಭಾಜಿತ ಜಿಲ್ಲೆಯಾಗಿರುವ ವಿಜಯನಗರ ಜಿಲ್ಲೆಯ ಕೊಟ್ಟೂರು ನಗರದಲ್ಲಿ ಯುಗಮಾನೋತ್ಸವ ಕಾರ್ಯಕ್ರಮ ನಡೆದಿರುವುದು ಜನತೆಗೆ ಗೊತ್ತಿರುವ ವಿಷಯ. ಜಗದ್ಗುರು ರೇಣುಕರು, ರೇಣುಕಾದಿ ಪಂಚಾಚಾರ್ಯರು ಅಗಸ್ತ್ಯ, ದಧೀಚ, ಸಾನಂದ, ವ್ಯಾಸ, ದುರ್ವಾಸ ಮಹರ್ಷಿಗಳನ್ನು ನೆಪವಾಗಿಟ್ಟುಕೊಂಡು ಇಡೀ ಜಗತ್ತಕ್ಕೆ ವೀರಶೈವ ಧರ್ಮದ ಶಕ್ತಿ ವಿಶಿಷ್ಟ ಅದ್ವೈತ ಸಿದ್ಧಾಂತವನ್ನು ಬೋಧನೆ ಮಾಡಿದ್ದಾರೆ. ಜಗದ್ಗುರು ರೇಣುಕಾಚಾರ್ಯರು ಈ ಭೂಮಿಗೆ ಈ ಧರ್ಮವನ್ನು ಸ್ಥಾಪನೆ ಮಾಡುವ ಉದ್ದೇಶಕ್ಕಾಗಿ ಮತದ್ವೈತ ಪರಂಶಾಸ್ತ್ರಂ ವೇದ ವೇದಾಂತ ಸಮ್ಮತಂ ಸ್ಥಾಪಯಿಷ್ಯತಿ ಭೂಲೇಕೆ ಸರ್ವೇಷಾಂ ಹಿತಕಾರಕಂ. ಈ ಧರ್ಮದ ಸ್ಥಾಪನೆ ಉದ್ದೇಶವನ್ನು ಬಹಳ ಸ್ಪಷ್ಟವಾಗಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು ಹೇಳ್ತಾ ಇದ್ದಾರೆ. ಸರ್ವೇಷಾಂ ಹಿತಕಾರಕಂ, ಎಲ್ಲ ಜನಾಂಗದವರಿಗೆ, ಬಡವ ಬಲ್ಲಿದ ಶ್ರೀಮಂತ ಅನ್ನದೇ, ಯುವಕ ಮುದುಕ ಅನ್ನದೇ, ಮುತ್ತೈದಿ ವಿಧವೆ ಎನ್ನದೆ ಸರ್ವರಿಗೂ ಶಿವಜೀವೈಕ್ಯ ಸಿದ್ಧಾಂತವನ್ನು, ಅಂದರೆ ಜೀವನು ಶಿವನಲ್ಲಿ ಒಂದಾಗುವಂಥ ವಿದ್ಯೆಯನ್ನು ಉಪದೇಶ ಮಾಡಿರ್ತಕ್ಕಂಥದ್ದು ಸಿದ್ಧಾಂತ ಶಿಖಾಮಣಿ. ಇದರ ಕಾಲಕಾಲಕ್ಕೆ ಕೃತಯುಗದಲ್ಲಿ ಏಕಾಕ್ಷರ ಶಿವಾಚಾರ್ಯರು, ತ್ರೇತಾಯುಗದಲ್ಲಿ ದ್ವಿವಕ್ತ್ರ ಶಿವಾಚಾರ್ಯರು, ತ್ರೇತಾಯುಗದಲ್ಲಿ, ದ್ವಾಪರ ಯುಗದಲ್ಲಿ ರೇಣುಕರು, ಕಲಿಯುಗದಲ್ಲಿ ರೇವಣಸಿದ್ಧರು, ಹೀಗೆ ಅನೇಕ ನಾಮಗಳಿಂದ ಅವತರಿಸಿ ಸಮಾಜಕ್ಕೆ ಧರ್ಮ ಸಿದ್ಧಾಂತದ ಬೋಧನೆಯನ್ನು ಮಾಡಿದ್ದಾರೆ. ವೀರಶೈವನ ಲಕ್ಷಣವನ್ನು ಹೇಳ್ತಾ ಅವ್ರು ಹೇಳ್ತಾರೆ, ವಿರೋಧ ರಹಿತಂ ಶೈವಂ ವೀರಶೈವಂ ವಿದುರ್ಬುಧಃ. ಜಗತ್ತದಲ್ಲಿ ಶತ್ರು ಇಲ್ಲದ ಜೀವನವನ್ನ, ಶತ್ರು ಆಗದ ಜೀವನವನ್ನ ಕಲಿಸಿಕೊಡುವಂಥ ಏಕೈಕ ಧರ್ಮ ಯಾವುದು ಅಂದ್ರೆ ಅದು ವೀರಶೈವ ಧರ್ಮ. ಯಾರನ್ನು ವಿರೋಧ ಮಾಡದೆ, ಯಾರಿಗೂ ಯಾರಿಂದಲೂ ವಿರೋಧ ಕಟ್ಟಿಕೊಳ್ಳದೆ ಇರುವ ಜೀವನ ಶೈಲಿಯನ್ನ ಪಡೆದುಕೊಂಡಂಥ ಒಂದು ಧರ್ಮ ಯಾವುದಾದ್ರೂ ಭೂಮಿ ಮೇಲೆ ಇದೆ ಅಂದರೆ ಅದು ವೀರಶೈವ ಲಿಂಗಾಯತ ಧರ್ಮ. ಇಂಥ ಒಂದು ಮಹಾನ್ ಪುರುಷರ ಯುಗಮಾನೋತ್ಸವ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ತಾರನೇ ಇಸವಿಯಲ್ಲಿ ಬಳ್ಳಾರಿ ಮಹಾನಗರಕ್ಕೆ ಜಗದ್ಗುರು ಪಂಚಾಚಾರ್ಯರು ಅವಕಾಶವನ್ನು ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸರ್ವಜನಾಂಗದ ಸದ್ಭಕ್ತರು ಭಾಗಿಯಾಗಿ ಮಹಾತ್ಮರ ಅನುಭವದ ಕೃಪೆಗೆ ಪಾತ್ರ ಆಗಬೇಕು ಅಂಥೇಳಿ ಈ ಮುಖಾಂತರ ಬಳ್ಳಾರಿಯ ಜನತೆಗೆ, ಬಳ್ಳಾರಿ ಜಿಲ್ಲೆಯ ಎಲ್ಲ ತಾಲೂಕಿನ ಗ್ರಾಮಗಳ ಜನತೆಗೆ ಕರೆ ಕೊಡ್ತಾ ಇದೆ.